ಸ್ನೇಹಿತರೆ, ನಾವು space ಬಗ್ಗೆ ಮಾತಾಡಬೇಕು ಅಂದರೆ ನಮ್ಮ ಇಡೀ ಜೀವನ ಸಾಕಾಗೋದಿಲ್ಲ. ಯಾಕಂದರೆ ಅಷ್ಟೊಂದು ವಿಷಯಗಳಿದೆ ಈ space ಬಗ್ಗೆ ಮಾತಾಡೋದಕ್ಕೆ. ಪ್ರತಿಯೊಂದು ವಿಷಯಗಳು ಅಷ್ಟೇ ಕುತೂಹಲ ಹಾಗೂ ಪ್ರತಿಯೊಂದು ವಿಷಯಗಳು ಕೂಡ ಡಿಫ್ರೆಂಟ್ ಆಗಿದೆ. ಉದಾಹರಣೆಗೆ ನಮ್ಮ ಭೂಮಿಯನ್ನೇ ನೋಡಿ. ನಮ್ಮ ಭೂಮಿಯಲ್ಲಿರೋ ಕಂಡೀಷನ್ ನಮ್ಮ ಸೌರವ್ಯೂಹದ ಬೇರೆ ಯಾವ ಗ್ರಹಗಳ ಮೇಲೂ ಇಲ್ಲ. ಹಾಗೆ ಪ್ರತಿಯೊಂದು ಗ್ರಹಗಳು ಕೂಡ ವಿಭಿನ್ನವಾಗಿದೆ. ಒಂದು ಗ್ರಹಗಳ ಮೇಲಿರೋ ಕಂಡೀಷನ್ ಇನ್ನೊಂದು ಗ್ರಹದ ಮೇಲಿಲ್ಲ. ಇನ್ನು ನಮ್ಮ ಸೌರಮಂಡಲದ ನಕ್ಷತ್ರ ಆಗಿರೋ ಸೂರ್ಯನ ಬಗ್ಗೆ ಮಾತಾಡೋದಾದ್ರೆ, ನಮ್ಮ ಸೂರ್ಯನನ್ನ ಕೂಡ ಇತರ ಬೇರೆ ನಕ್ಷತ್ರಗಳಿಗೆ ಕಂಪೇರ್ ಮಾಡಿದ್ರೆ ನಮ್ಮ ಸೂರ್ಯನ ವಯಸ್ಸು ತುಂಬಾ ಚಿಕ್ಕದ್ದು. ನಾಸಾ ಪ್ರಕಾರ ನಮ್ಮ ಸೂರ್ಯನ ವಯಸ್ಸು ನಾಲ್ಕು ಪಾಯಿಂಟ್ ಐದು ಬಿಲಿಯನ್ ವರ್ಷಗಳು. ಆದರೆ ವಿಜ್ಞಾನಿಗಳ ಈವರೆಗಿನ ಸಂಶೋಧನೆಗಳ ಪ್ರಕಾರ ಮೆದುಸಿಲಾ ಎನ್ನುವ ನಕ್ಷತ್ರದ ವಯಸ್ಸು ಹದಿನಾರು ಪಾಯಿಂಟ್ ಐದು ವರ್ಷಗಳು. ಈ ನಕ್ಷತ್ರವು ನಮ್ಮ ಯೂನಿವರ್ಸ್ಗಿಂತಲೂ ಹಳೆಯದಾಗಿದೆ. ನಮ್ಮ ಯೂನಿವರ್ಸ್ನ ವಯಸ್ಸು ಹದಿಮೂರು ಪಾಯಿಂಟ್ ಎಂಟು ಬಿಲಿಯನ್ ವರ್ಷಗಳು. ಇನ್ನು ಗಾತ್ರದ ವಿಷಯಕ್ಕೆ ಬರೋದಾದ್ರೆ ಸೂರ್ಯನ ಪಕ್ಕದಲ್ಲಿ ನಮ್ಮ ಭೂಮಿ ಈ ರೀತಿ ಕಾಣಿಸುತ್ತೆ. ಅಂದ್ರೆ ಸೂರ್ಯನಷ್ಟು ದೊಡ್ಡ ಜಾಗದಲ್ಲಿ ಹದಿಮೂರು ಲಕ್ಷ ಭೂಮಿಗಳನ್ನ ಹಿಡಿಸಬಹುದು. ಆದರೆ ಯು ವಿ ಸ್ಕೂಟಿ ಅನ್ನೋ ಈ ನಕ್ಷತ್ರದ ಪಕ್ಕದಲ್ಲಿ ನಮ್ಮ ಸೂರ್ಯನನ್ನ ನಿಲ್ಲಿಸಿದ್ರೆ ಈ ರೀತಿ ಕಾಣಿಸುತ್ತೆ. ಈ ನಕ್ಷತ್ರದಲ್ಲಿ ಐದು ಬಿಲಿಯನ್ ಸೂರ್ಯನನ್ನ ಹಿಡಿಸಬಹುದಂತೆ. ಅಷ್ಟು ದೊಡ್ಡದಾಗಿದೆ ಈ ನಕ್ಷತ್ರ. ಇದು ಕೂಡ ನಮ್ಮ ವಿಜ್ಞಾನಿಗಳ ಈವರೆಗಿನ ಸಂಶೋಧನೆಯ ರಿಸಲ್ಟ್ ಮಾತ್ರ. ಇನ್ನೂ ಸಂಶೋಧನೆ ಮಾಡಬೇಕಾಗಿರೋ ಅಥವಾ ಮಾಡೋಕ್ಕಾಗದೇ ಇರೋ ವಿಷಯಗಳು ಬಹಳಷ್ಟಿದೆ ನಮ್ಮ ಸೌರಮಂಡಲದಲ್ಲಿ. ಹೀಗೆ ಕೇವಲ ನಕ್ಷತ್ರಗಳಷ್ಟೇ ಅಲ್ಲ, ಇನ್ನು ಡಿಫರೆಂಟ್ ಡಿಫರೆಂಟ್ ಆಗಿರೋ ಬೇಕಾದಷ್ಟು ಗ್ರಹಗಳಿದೆ ನಮ್ಮ ಸೌರಮಂಡಲದಲ್ಲಿ. ಎರಡ್ ಸಾವಿರದ ಹನ್ನೆರಡರಲ್ಲಿ ವಿಜ್ಞಾನಿಗಳು ಈ ಒಂದು ಸುಂದರ ಗ್ರಹವನ್ನು ಪತ್ತೆ ಹಚ್ತಾರೆ. ಈ ಗ್ರಹದ ವಿಶೇಷತೆ ಏನು ಗೊತ್ತಾ? ಈ ಗ್ರಹ ಪೂರ್ತಿಯಾಗಿ ವಜ್ರಗಳಿಂದಾನೇ ನಿರ್ಮಾಣವಾಗಿದೆ. ಈ ಗ್ರಹದ ಮಾಸ್ನಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಕಾರ್ಬನ್ ತುಂಬಿಕೊಂಡಿರೋದು ಇದಕ್ಕೆ ಒಂದು ಕಾರಣವಾದರೆ, ಈ ಗ್ರಹದ ಹೀಟ್ ಎರಡು ಸಾವಿರದ ನಾಲ್ಕುನೂರು ಡಿಗ್ರಿ ಸೆಲ್ಸಿಯಸ್ನಷ್ಟಿದೆ. ಅಷ್ಟೇ ಅಲ್ಲದೆ ಇಲ್ಲಿನ ವಾತಾವರಣದಲ್ಲಿರೋ ಪ್ರೆಷರ್ ಕೂಡ ತುಂಬಾ ಜಾಸ್ತಿ ಆಗಿರೋದ್ರಿಂದ ಇಲ್ಲಿ ವಜ್ರಗಳು ಸಾಮಾನ್ಯವಾಗಿ ಇಲ್ಲಿನ ವಾತಾವರಣದಲ್ಲೇ ನಿರ್ಮಾಣವಾಗುತ್ತೆ. ಹೀಗೆ ಒಂದಕ್ಕೊಂದು ವಿಭಿನ್ನವಾಗಿರೋ, ವಿಚಿತ್ರವಾಗಿರೋ ಹಾಗೂ ಕುತೂಹಲಕರವಾಗಿರೋ ಹತ್ತು ಗ್ರಹಗಳ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಮೊದಲನೇದಾಗಿ H D one eight nine seven seven three B. ನೋಡೋದಕ್ಕೆ ಇಷ್ಟೊಂದು ಅದ್ಭುತವಾಗಿ ಕಾಣಿಸೋ ಈ ಗ್ರಹ ನಮ್ಮ ಭೂಮಿಯಿಂದ ಅರವತ್ತೆರಡು ಜ್ಯೋತಿರ್ವರ್ಷ ದೂರದಲ್ಲಿದೆ. ಈ ಗ್ರಹ ನಮ್ಮ ಸೌರಮಂಡಲದ ಗುರುಗ್ರಹಕ್ಕಿಂತ ದೊಡ್ಡದು. ಇದರ ವಾತಾವರಣದಲ್ಲಿನ ಸಿಲಿಕೇಟ್ ಆಟಮ್ಸ್ ಪಾರ್ಟಿಕಲ್ಗಳಿಂದಾಗಿ ಈ ಗ್ರಹ ಇಷ್ಟೊಂದು ಸುಂದರವಾಗಿ ಕಾಣಿಸುತ್ತೆ. ಹಾಗಂತ ಭೂಮಿಯಿಂದ ಅಲ್ಲಿಗೆ ಹೋಗಿ ಜೀವನ ಮಾಡಿಬಿಡ್ಬೋದು ಅಂತ ನೀವೇನಾದರೂ ಯೋಚನೆ ಮಾಡ್ತಾ ಇದ್ರೆ ಆ ಯೋಚನೆಯನ್ನ ಇವಾಗಲೇ ಮರ್ತು ಬಿಡಿ. ಯಾಕಂದ್ರೆ ಈ ಗ್ರಹದಲ್ಲಿನ ಗಾಳಿ ಗಂಟೆಗೆ ಐದು ಸಾವಿರದ ನಾಲ್ಕುನೂರು ಮೈಲ್ಸ್ ವೇಗದಲ್ಲಿ ಬೀಸುತ್ತೆ.
ಅಂದ್ರೆ ಒಂದು ಸೆಕೆಂಡ್ಗೆ ಎರಡು ಕಿಲೋಮೀಟರ್ನಷ್ಟು ಸ್ಪೀಡ್. ಅಷ್ಟೇ ಅಲ್ಲ, ಈ ಪ್ಲಾನೆಟ್ನಲ್ಲಿನ ಟೆಂಪರೇಚರ್ ಒಂಬೈನೂರು ಡಿಗ್ರಿ ಸೆಲ್ಸಿಯಸ್ನಷ್ಟಿದೆ. ಈ ಹೀಟ್ನ ಕಾರಣದಿಂದಾನೇ ವಾತಾವರಣದಲ್ಲಿರೋ ಸಿಲಿಕೇಟ್ ಆಟಮ್ಸ್ ಗ್ಲಾಸ್ ಆಗಿ ಮಾರ್ಪಾಟಾಗುತ್ತೆ. ಆ ಗ್ರಹದ ಮೇಲೆ ಇಳಿಬೇಕು ಅಂತ ಯಾವುದೇ ರೀತಿಯ ಸ್ಪೇಸ್ ಸೂಟ್ ಹಾಕೊಂಡು ಹೋದ್ರೂ ವಾತಾವರಣದಲ್ಲಿ ಬೀಸೋ ಗಾಳಿಯ ಜೊತೆಗೆ ಆ ಹೀಟ್ನೊಂದಿಗೆ ಹಾರಿ ಬರೋ ಗ್ಲಾಸ್ನ ತುಂಡುಗಳು ನಿಮ್ಮ ಸ್ಪೇಸ್ ಸೂಟ್ನ ಜೊತೆಗೆ ದೇಹವನ್ನ ಕೂಡ ಕತ್ತರಿಸಿ ಬಿಸಾಕುತ್ತೆ. ಇನ್ನು ಎರಡನೇದು ಕೆಲ್ಟ್ ನೈನ್ ಬಿ. ನೀವು ಪ್ಲಾನೆಟ್ಗಳಲ್ಲಿನ ಹೀಟ್ ಬಗ್ಗೆ ಕೇಳೇ ಇರ್ತೀರ, ಆದರೆ ಈ ಪ್ಲಾನೆಟ್ ಅದೆಲ್ಲವನ್ನ ಮೀರಿಸಿರೋ ಪ್ಲಾನೆಟ್. ನಮ್ಮಿಂದ ಆರ್ನೂರ ಎಪ್ಪತ್ತು ಲೈಟ್ ಇಯರ್ಸ್ ದೂರದಲ್ಲಿರೋ ಈ ಪ್ಲಾನೆಟ್ ನಮ್ಮ ಸೌರಮಂಡಲದಲ್ಲಿನ ಗುರುಗ್ರಹದಂತೆ ಗ್ಯಾಸ್ ಜೈಂಟ್ ಆಗಿದೆ. ಆದರೆ ನಮ್ಮ ಗುರುಗ್ರಹಕ್ಕಿಂತ ಸುಮಾರು ಎರಡು ಪಟ್ಟು ದೊಡ್ಡದಾಗಿದೆ. ಈ ಪ್ಲಾನೆಟ್ ಮೇಲಿನ ಹೀಟ್ ಏಳು ಸಾವಿರದ ಎಂಟುನೂರು ಡಿಗ್ರಿ ಫ್ಯಾರನ್ ಹೀಟ್ ಇರುತ್ತೆ. ಇದೊಂದು ಗ್ರಹ ಆದರೂ ಕೂಡ ಇದರಲ್ಲಿನ ಹೀಟ್ ತುಂಬಾ ನಕ್ಷತ್ರಗಳ ಹೀಟ್ಗಿಂತ ಜಾಸ್ತಿ. ಇದಕ್ಕೆ ಕಾರಣ ಇದು ತನ್ನ ಸೌರವ್ಯೂಹದಲ್ಲಿ ತಾನು ಸುತ್ತುವ ಕೆಲ್ಟ್ ನೈನ್ ಅನ್ನೋ ನಕ್ಷತ್ರಕ್ಕೆ ಅತ್ಯಂತ ಸಮೀಪದಲ್ಲಿದೆ. ಈ ಸ್ಟಾರ್ ಕೂಡ ಅಷ್ಟೇ ಪ್ರಕಾಶಮಾನವಾಗಿರೋ ಸ್ಟಾರ್. ಎಷ್ಟರ ಮಟ್ಟಿಗೆ ಅಂದ್ರೆ ಆ ಹೀಟ್ಗೆ ಈ ಪ್ಲಾನೆಟ್ ಮೇಲಿನ ವಾತಾವರಣ ಆ ಪ್ಲಾನೆಟ್ನಿಂದಾನೇ ಹೊರಗೆ ಹೋಗುವಷ್ಟು ಹೀಟ್ ಹಾಗೂ ಅಷ್ಟು ಸಮೀಪದಲ್ಲಿದೆ ಆ ನಕ್ಷತ್ರ. ಇನ್ನು ಮೂರನೇದು ಹ್ಯಾಟ್ ಪಿ ಸೆವೆನ್ ಬಿ. ಇದಕ್ಕೆ ಇನ್ನೊಂದು ಹೆಸರಿದೆ, ಅದೇ ಅಲ್ಟ್ರಾ ಹಾಟ್ ಜುಪಿಟರ್. ಹೆಸರಿಗೆ ತಕ್ಕ ಹಾಗೆ ಇದು ಕೂಡ ಒಂದು ಗ್ಯಾಸ್ ಜೈಂಟ್. ಇದು ನಮ್ಮ ಜುಪಿಟರ್ಗಿಂತ ಸ್ವಲ್ಪ ದೊಡ್ಡದಾಗಿದೆ. ಆದರೆ ಇದರ ವಾತಾವರಣದಲ್ಲಿರೋ ಹೀಟ್ ಎರಡು ಸಾವಿರದ ಎರಡುನೂರು ಡಿಗ್ರಿ ಸೆಲ್ಸಿಯಸ್. ಇದು ಕೂಡ ತನ್ನ ಸೂರ್ಯನಿಗೆ ಹತ್ತಿರ ಇರೋ ಕಾರಣ ಇಷ್ಟೊಂದು ಹೀಟ್ ಆಗಿದೆ. ಆದರೆ ಈ ಗ್ರಹದಲ್ಲಿರೋ ವಿಶೇಷತೆ ಇದ್ರ ಹೀಟ್ ಅಲ್ಲ, ಇದು ತನ್ನ ಮೇಲೆ ಬೀಳೋ ಸೂರ್ಯನ ಬೆಳಕಲ್ಲಿ ತೊಂಬತ್ತೇಳು ಪರ್ಸೆಂಟ್ ಬೆಳಕನ್ನ ತನ್ನೊಳಗೆ ಎಳ್ಕೊಳ್ಳುತ್ತೆ. ಕೇವಲ ಮೂರು ಪರ್ಸೆಂಟ್ ಮಾತ್ರ ಪ್ರತಿಫಲನವಾಗುತ್ತೆ. ಇನ್ನು ನಂಬರ್ ನಾಲ್ಕು K two one eight B. ಈ ಗ್ರಹ ನಮ್ಮ ಭೂಮಿಗಿಂತ ಎರಡು ಪಟ್ಟು ದೊಡ್ಡದು. ನಮ್ಮ ಭೂಮಿಗಿಂತ ಎಂಟು ಪಟ್ಟು ಹೆಚ್ಚು ತೂಕವನ್ನ ಹೊಂದಿದೆ. ಬಹಳಷ್ಟು ವರ್ಷಗಳಿಂದ ಸಂಶೋಧನೆ ಮಾಡಿದ ವಿಜ್ಞಾನಿಗಳಿಗೆ ನಮ್ಮ ಭೂಮಿಯನ್ನ ಹೋಲೋ ಗ್ರಹದಂತೆ ಈ ಗ್ರಹ ಕಾಣಿಸ್ತಿತ್ತು. ಹೀಗಾಗಿ ಈ ಗ್ರಹದ ಮೇಲೆ ಜಾಸ್ತಿ ಇಂಟ್ರೆಸ್ಟ್ ಇಂದ ರಿಸರ್ಚ್ ಮಾಡೋಕೆ ಸ್ಟಾರ್ಟ್ ಮಾಡ್ತಾರೆ. ಇದು ತನ್ನ ಸೂರ್ಯನಿಗೆ ಭೂಮಿಯಂತೆ ನಿರ್ದಿಷ್ಟ ದೂರದಲ್ಲಿ ಸೇಫ್ ಆಗಿರೋ ಕಾರಣ ವಿಜ್ಞಾನಿಗಳು ಇದರ ಮೇಲೆ ಜಾಸ್ತಿ ಆಸಕ್ತಿ ತೋರಿಸ್ತಾರೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ವಿಜ್ಞಾನಿಗಳು ಈ ಗ್ರಹದ ಮೇಲೆ ನೀರಿದೆ ಅಂತ ಕೂಡ ಕಂಡ್ಕೋತಾರೆ. ಇದರಿಂದ ತುಂಬಾನೇ ಖುಷಿ ಪಡ್ತಾರೆ. ಯಾಕಂದ್ರೆ ಹ್ಯಾಬಿಟಬಲ್ ಝೋನ್ ನಲ್ಲಿ, ಅದು ಕೂಡ ರಾಕ್ ಪ್ಲಾನೆಟ್ ನಲ್ಲಿ ನೀರನ್ನ ಪತ್ತೆ ಹಚ್ಚಿದ್ದು ಇದೇ ಮೊದಲನೇ ಬಾರಿಯಾಗಿತ್ತು. ಆದ್ರೆ ಹಾಗೆ ನೀರನ್ನ ಪತ್ತೆ ಹಚ್ಚಿದ ವಿಜ್ಞಾನಿಗಳಿಗೆ ಆಮೇಲೆ ಗೊತ್ತಾಗುತ್ತೆ ಅದು ಭೂಮಿಯಂತೆ ಇಲ್ಲ, ಬದಲಿಗೆ ಬುಧ ಗ್ರಹವನ್ನ ಹೋಲುತ್ತೆ ಅಂತ. ಈ ಗ್ರಹ ಭೂಮಿಯಂತೆ ಪೂರ್ತಿ ಮಣ್ಣಿಂದಾನೂ ನಿರ್ಮಾಣ ಆಗಿಲ್ಲ, ಹಾಗೆ ಗುರು ಗ್ರಹದಂತೆ ಕೇವಲ ಗ್ಯಾಸ್ನಿಂದನೂ ನಿರ್ಮಾಣ ಆಗಿಲ್ಲ. ಇದು ಅವೆರಡನ್ನ ಕೂಡ ಸಮಾನವಾಗಿ ಹೊಂದಿದೆ.
ಈ ಗ್ರಹದಲ್ಲಿರೋ ನೀರು ಕೂಡ ಆ ಕಡೆ ಲಿಕ್ವಿಡ್ ರೂಪದಲ್ಲೂ ಇಲ್ಲ, ಈ ಕಡೆ ಆವಿ ರೂಪದಲ್ಲೂ ಇಲ್ಲ, ಮಧ್ಯದ ಸ್ಥಿತಿಲಿದೆ. ಯಾಕಂದ್ರೆ ಆ ಗ್ರಹದ ಮೇಲಿನ ವಾತಾವರಣ ಅಷ್ಟರ ಮಟ್ಟಿಗೆ ಪ್ರೆಷರ್ನಿಂದ ಕೂಡಿದೆ. ಇನ್ನು ನೀವೇನಾದ್ರೂ ಆ ನೀರಿನಲ್ಲಿ ಸ್ವಿಮ್ ಮಾಡಬೇಕು ಅಂತ ಹೇಳಿದ್ರೆ ಕೆಲವೇ ಕೆಲವು ಮಿಲಿ ಸೆಕೆಂಡ್ನಲ್ಲಿ ಕರಗಿ ಹೋಗ್ತೀರಾ. ಇನ್ನು ಐದನೇದು G J five zero four B. ಈ ಪ್ಲಾನೆಟ್ ಪಿಂಕ್ ಕಲರ್ನಲ್ಲಿದೆ. ಇದು ಇದರ ಸೂರ್ಯನಿಂದ ತುಂಬಾ ದೂರದಲ್ಲಿದೆ. ಎಷ್ಟು ದೂರ ಅಂದ್ರೆ ನಮ್ಮ ಸೌರಮಂಡಲದಲ್ಲಿ ಸೂರ್ಯನಿಂದ ಗುರುಗ್ರಹಕ್ಕೆ ಇರೋ ದೂರಕ್ಕಿಂತ ಇಪ್ಪತ್ತು ಪಟ್ಟು ಹೆಚ್ಚು ದೂರದಲ್ಲಿದೆ. ವಿಶೇಷ ಏನಂದ್ರೆ ಈ ಪ್ಲಾನೆಟ್ ಇನ್ನೂ ಹೊಸದಾಗಿ ಮಾರ್ಪಡೋ ಸ್ಥಿತಿಯಲ್ಲಿದೆ. ಅಂದ್ರೆ ಇನ್ನೂ ಅದು ಪೂರ್ತಿಯಾಗಿ ಕೂಲ್ ಆಗಿಲ್ಲ, ಅದರ ಹೀಟ್ನಿಂದಾಗಿನೇ ಹೊಳಿತಾ ಇದೆ. ಇದೇ ಕಾರಣದಿಂದ ಈ ಗ್ರಹದ ಬಣ್ಣ ಪಿಂಕ್ ಕಲರ್ನಲ್ಲಿ ಕಾಣಿಸುತ್ತೆ. ಇನ್ನು ಆರನೇದು H R five one eight three B. ಇದು ಅತ್ಯಂತ ವಿಚಿತ್ರವಾಗಿರೋ ಪ್ಲಾನೆಟ್. ಬೇರೆ ಎಲ್ಲ ಗ್ರಹಗಳು ತಮ್ಮ ಸೂರ್ಯನನ್ನ ಒಂದು ಕಕ್ಷೆಯಲ್ಲಿ ಸುತ್ತಿದ್ರೆ ಈ ಗ್ರಹ ಮಾತ್ರ ಎಲ್ಲದಕ್ಕಿಂತ ಡಿಫರೆಂಟ್ ಆಗಿ ವರ್ತನೆ ಮಾಡುತ್ತೆ. ಹೇಗೆ ಅಂದ್ರೆ ಇದು ಮೊದಲು ಸೂರ್ಯನನ್ನ ಸುತ್ತೋಕೆ ಪ್ರಾರಂಭ ಮಾಡಿದ್ರೆ ಆಮೇಲೆ ತುಂಬಾ ದೂರ ಹೋಗುತ್ತೆ. ಉದಾಹರಣೆಗೆ ಹೇಳಬೇಕು ಅಂದ್ರೆ ಸೂರ್ಯನನ್ನ ಸುತ್ತೋಕೆ ಶುರು ಮಾಡುವಾಗ ನಮ್ಮ ಭೂಮಿಯ ಕಕ್ಷೆಯಲ್ಲಿದ್ರೆ ಅರ್ಧ ಸುತ್ತಿ ಮುಗಿಸುವಷ್ಟರಲ್ಲಿ ನೆಪ್ಚೂನ್ ಗ್ರಹದ ಕಕ್ಷೆಯಷ್ಟು ದೂರಕ್ಕೆ ಹೋಗ್ಬಿಡುತ್ತೆ. ಹಾಗೆ ಮತ್ತೆ ಸುತ್ತುತ್ತಾ ಭೂಮಿಯ ಕಕ್ಷೆಗೆ ಮರಳುತ್ತೆ. ಹೀಗೆ ಇದು ಸೂರ್ಯನನ್ನ ಒಂದು ಸುತ್ತು ಬರೋದಕ್ಕೆ ನಮ್ಮ ಭೂಮಿಯ ವರ್ಷಗಳ ಲೆಕ್ಕದಲ್ಲಿ ಎಂಬತ್ನಾಲ್ಕು ವರ್ಷಗಳನ್ನ ತೆಗೆದುಕೊಳ್ಳುತ್ತೆ. ಇನ್ನು ನಂಬರ್ ಏಳು, ರೋಗ್ ಪ್ಲಾನೆಟ್ಸ್. ಇಲ್ಲಿವರೆಗೂ ನಾವು ಗ್ರಹಗಳನ್ನ ಹೊಂದಿರದ ಸ್ಟಾರ್ಸ್ಗಳ ಬಗ್ಗೆ ಕೇಳಿರ್ತೀವಿ. ಆದರೆ ಯಾವುದೇ ನಕ್ಷತ್ರಗಳೇ ಇಲ್ಲದೆ ತಮ್ಮಷ್ಟಕ್ಕೆ ತಾವು ಆಕಾಶದಲ್ಲಿ ಸುತ್ತಾಡ್ತಾ ಇರೋ ಪ್ಲಾನೆಟ್ಗಳನ್ನ ರೋಗ್ ಪ್ಲಾನೆಟ್ ಅಂತ ಕರೀತಾರೆ. ಸ್ಟಾರ್ಟಿಂಗ್ನಲ್ಲಿ ಇವು ಒಂದು ನಕ್ಷತ್ರದ ಸುತ್ತ ಸುತ್ತಾನೆ ಇರುತ್ತೆ. ಆದರೆ ನಂತರದಲ್ಲಿ ಆ ಸ್ಟಾರ್ಗೆ ಏನಾದರೂ ಆಗಿ ಅಥವಾ ಹೊರಗಿನ ಯಾವುದಾದ್ರೂ ಗುರುತ್ವಾಕರ್ಷಣೆಗೆ ಒಳಪಟ್ಟು ತನ್ನ ಸೌರಮಂಡಲದಿಂದ ಹೊರಗೆ ಬರುತ್ತೆ. ಹೀಗೆ ಹೊರಬಿದ್ದ ಈ ಪ್ಲಾನೆಟ್ ಒಂಟಿಯಾಗಿ ತಿರುಗ್ತಾ ಇರುತ್ತೆ. ನಮ್ಮ ಗ್ಯಾಲಕ್ಸಿಯಲ್ಲಿ ಕೋಟಿಗಟ್ಟಲೆ ಇಂತಹ ರೋಗ್ ಪ್ಲಾನೆಟ್ಗಳಿದೆ. ಕೇವಲ ನಮ್ಮ ಒಂದು ಗ್ಯಾಲಕ್ಸಿಯಲ್ಲೇ ಇಷ್ಟೊಂದು ಕೋಟಿ ಪ್ಲಾನೆಟ್ಗಳಿದ್ರೆ ಇನ್ನು ನಮ್ಮ ಇನ್ನು ಲೆಕ್ಕಕ್ಕೆ ಸಿಗದೇ ಇರುವಷ್ಟು ಗ್ಯಾಲಕ್ಸಿಗಳಲ್ಲಿ ಇನ್ನೆಷ್ಟು ಕೋಟಿ ಪ್ಲಾನೆಟ್ಸ್ಗಳಿರ್ಬೋದೋ ನೀವೇ ಊಹೆ ಮಾಡಿ. ನಂಬರ್ ಎಂಟು, ಕೆಪ್ಲರ್ ಟೆನ್ ಸಿ. ಈ ಗ್ರಹವನ್ನು ಕಂಡುಹಿಡಿಯೋಕ್ಕಿಂತ ಮೊದಲು ವಿಜ್ಞಾನಿಗಳಲ್ಲಿ ಒಂದು ಅಭಿಪ್ರಾಯ ಇತ್ತು. ಅದೇನಂದ್ರೆ ಭೂಮಿಯನ್ನ ಹೋಲುವ ಗ್ರಹ ಅಂದ್ರೆ ಭೂಮಿಯ ಗಾತ್ರದಲ್ಲಿರ್ಬೋದು ಅಥವಾ ಭೂಮಿಗಿಂತ ಸ್ವಲ್ಪ ದೊಡ್ಡದಾಗಿರ್ಬೋದು ಅನ್ನೋ ಅಭಿಪ್ರಾಯ ಇತ್ತು. ಆದರೆ ಈ ಗ್ರಹ ಅವರ ಅಭಿಪ್ರಾಯವನ್ನ ಪೂರ್ತಿಯಾಗಿ ಬದಲಾಯಿಸಿತು. ಯಾಕಂದ್ರೆ ಕೆಪ್ಲರ್ ಟೆನ್ ಸಿ ಗ್ರಹ ಭೂಮಿಗಿಂತ ಹದಿನೇಳು ಪಟ್ಟು ಹೆಚ್ಚು ತೂಕವನ್ನ ಹಾಗೂ ಭೂಮಿಗಿಂತ ಎರಡು ಪಟ್ಟು ಹೆಚ್ಚು ಗಾತ್ರವನ್ನ ಹೊಂದಿದೆ. ಇದು ಕೇವಲ ನಲವತ್ತೈದು ದಿನಗಳಲ್ಲಿ ತನ್ನ ಸೂರ್ಯನ ಸುತ್ತ ತಿರುಗಿ ಮುಗಿಸುತ್ತೆ.
ಅಂದ್ರೆ ನಮಗೆ ನಲವತ್ತೈದು ದಿನ ಆದ್ರೆ ಆ ಗ್ರಹದಲ್ಲಿ ಒಂದು ವರ್ಷ ಕಂಪ್ಲೀಟ್ ಆಗಿರುತ್ತೆ. ಇದು ನಮ್ಮ ಭೂಮಿಯಿಂದ ಐದ್ನೂರ ಅರವತ್ತು ಲೈಟ್ ಇಯರ್ಸ್ ದೂರದಲ್ಲಿದೆ. ಈ ಗ್ರಹದ ಮೇಲೆ ಏಲಿಯನ್ಗಳು ಇರೋ ಸಾಧ್ಯತೆ ಇದೆ ಅಂತ ವಿಜ್ಞಾನಿಗಳು ಅಭಿಪ್ರಾಯ ಪಡ್ತಾ ಇದ್ದಾರೆ. ಇನ್ನು ಒಂಬತ್ತನೇದು P S R G one seven one nine one four eight three B. ನಾವು ನಕ್ಷತ್ರದ ಸುತ್ತೋ ಗ್ರಹಗಳ ಬಗ್ಗೆ ತಿಳ್ಕೊಂಡ್ವಿ. ಹಾಗೆ ನಕ್ಷತ್ರ ಇಲ್ಲದೆ ತಂಪಾಡಿಗೆ ತಾವು ಸುತ್ತಾಡೋ ರೋಗ್ ಪ್ಲಾನೆಟ್ಗಳ ಬಗ್ಗೆ ಈಗ ತಾನೇ ತಿಳ್ಕೊಂಡ್ವಿ. ಆದ್ರೆ ಈ ಗ್ರಹ ಮೂರನೇ ಟೈಪ್ಗೆ ಸೇರುತ್ತೆ. ಅಂದ್ರೆ ಪಲ್ಸರ್ನ ಸುತ್ತ ತಿರುಗುತ್ತೆ. ಪಲ್ಸರ್ ಅಂದ್ರೆ ಬೈಕ್ ಹೆಸರು ಹೇಳ್ತಾ ಇದ್ದೀನಿ ಅಂತ ಅನ್ಕೋಬೇಡಿ. ಸೈನ್ಸ್ ಸ್ಟೂಡೆಂಟ್ಗಳಿಗೆ ಅಥವಾ ಸ್ಪೇಸ್ ಬಗ್ಗೆ ಜಾಸ್ತಿ ವಿಷಯ ತಿಳ್ಕೋಬೇಕು ಅಂತ ಆಸಕ್ತಿ ಇರೋರ್ಗೆ ಈ ಹೆಸರು ಗೊತ್ತಿರುತ್ತೆ. ಪಲ್ಸರ್ ಅಂದ್ರೆ ಸ್ಟಾರ್ನಿಂದ ಬರೋ ರೇ ಅಂತ ಹೇಳ್ಬೋದು. ನ್ಯೂಟ್ರಾನ್ ಸ್ಟಾರ್ಸ್ ಈ ಪಲ್ಸರ್ ಬೀಮ್ ಅನ್ನ ಹೊರಸೂಸುತ್ತೆ. ಯಾಕಂದ್ರೆ ಅವು ಹೈ ಎನರ್ಜಿಯನ್ನ ಹೊಂದಿರುತ್ತೆ. ಅವು ಸಿಕ್ಕಾಪಟ್ಟೆ ವೇಗವಾಗಿ ತಿರುಗುತ್ತೆ. ಹೀಗಾಗಿ ಅವುಗಳ ನಾರ್ತ್ ಅಂಡ್ ಸೌತ್ ಪೋಲ್ ಬಳಿ ಆ ಸ್ಪೀಡ್ ನಿಂದಾಗಿ ಎನರ್ಜಿ ಲೈಟ್ ಫಾರ್ಮ್ ನಲ್ಲಿ ಹೊರಬರುತ್ತೆ. ಇಂತಹ ಪಲ್ಸರ್ನ ಸುತ್ತ ಈ ಗ್ರಹಗಳು ತಿರುಗುತ್ತೆ. ನಾರ್ಮಲ್ ಆಗಿನೇ ಈ ಪಲ್ಸರ್ಗಳು ತುಂಬಾ ಸ್ಪೀಡ್ ನಲ್ಲಿ ಸುತ್ತಾ ಇರುತ್ತೆ. ಇವುಗಳ ಒಂದು ಸುತ್ತು ಪೂರ್ಣಗೊಳಿಸೋದಕ್ಕೆ ಕೇವಲ ಎರಡು ಗಂಟೆಗಳು ಸಾಕಾಗುತ್ತೆ. ಆದ್ರೆ ಈ ವಿಶೇಷ ಏನ್ ಗೊತ್ತಾ? ಈ ಪಲ್ಸರ್ನಂತಹ ಶಕ್ತಿಯುತ ಲೈಟ್ ಬಿಡುಗಡೆ ಮಾಡೋ ನಕ್ಷತ್ರದ ಗಾತ್ರ ಕೇವಲ ನಮ್ಮ ಒಂದು ಬೆಂಗಳೂರು ಸಿಟಿಯಷ್ಟು ದೊಡ್ಡ ಇರುತ್ತೆ ಅಷ್ಟೇ. ಇನ್ನು ಹತ್ತನೇದು Gliese four three six B. ಈ ಪ್ಲಾನೆಟ್ ತನ್ನ ಸೂರ್ಯನಿಗೆ ಸಿಕ್ಕಾಪಟ್ಟೆ ಹತ್ತಿರದಲ್ಲಿದೆ. ಎಷ್ಟು ಹತ್ರ ಅಂದ್ರೆ ನಮ್ಮ ಸೌರಮಂಡಲದಲ್ಲಿ ಸೂರ್ಯನಿಗೂ ಬುಧ ಗ್ರಹಕ್ಕೂ ಇರೋ ದೂರಕ್ಕಿಂತ ಹದಿನೈದು ಪಟ್ಟು ಕಡಿಮೆ ದೂರದಲ್ಲಿದೆ. ಈ ಗ್ರಹ ನಕ್ಷತ್ರಕ್ಕೆ ಅಷ್ಟು ಸಮೀಪದಲ್ಲಿ ಇದ್ರೂ ಕೂಡ ಆ ಗ್ರಹದ ಉಷ್ಣಾಂಶ ಕೇವಲ ನಾಲ್ಕುನೂರ ಮೂವತ್ತೊಂಬತ್ತು ಡಿಗ್ರಿ ಸೆಲ್ಸಿಯಸ್ನಷ್ಟು ಮಾತ್ರ. ಇನ್ನೂ ಒಂದು ವಿಚಿತ್ರ ಏನ್ ಗೊತ್ತಾ? ಈ ಇಡೀ ಗ್ರಹ ಕೇವಲ ಐಸ್ನಿಂದಾನೇ ನಿರ್ಮಿತವಾಗಿದೆ. ಇದಕ್ಕೆ ಕಾರಣ ಏನ್ ಗೊತ್ತಾ? ಅಲ್ಲಿನ ಗ್ರಾವಿಟಿ. ಹೌದು ಸ್ನೇಹಿತರೆ, ಈ ಗ್ರಹದಲ್ಲಿ ಸಿಕ್ಕಾಪಟ್ಟೆ ಗ್ರಾವಿಟಿ ಇರೋ ಕಾರಣ ಸೂರ್ಯನ ಬಿಸಿಗೆ ಐಸ್ ಕರಗಿ ಆವಿಯಾಗೋದಕ್ಕೂ ಕೂಡ ಬಿಡೋದಿಲ್ಲ. ಅಷ್ಟು ತಾಕತ್ತಿದೆ ಅಲ್ಲಿಯ ಗ್ರಾವಿಟಿಗೆ. ಸ್ನೇಹಿತರೆ, ಇದಾಗಿತ್ತು ಹತ್ತು ಆಸಕ್ತಿಕರ ಗ್ರಹಗಳ ಬಗ್ಗೆ ನಿಮ್ಗೆ ಶಾರ್ಟ್ ಆಗಿ ತಿಳಿಸ್ಕೊಡೋ ಪ್ರಯತ್ನ. ಈ ಸ್ಪೇಸ್ನಲ್ಲಿ ಇಂತಹ ಹಲವಾರು ವಿಸ್ಮಯಗಳಿದೆ. ಒಂದೊಂದಾಗಿ ಹೇಳ್ತಾ ಹೋದ್ರೆ ಇಡೀ ನಮ್ಮ ಜೀವನವೇ ಇದ್ರ ಬಗ್ಗೆ ವಿವರಿಸೋದಕ್ಕೆ ಸಾಕಾಗೋದಿಲ್ಲ. ಇನ್ನು ಇಂತಹ ಕುತೂಹಲಕಾರಿ ಸಂಗತಿಗಳನ್ನ ತಿಳಿಯೋದಕ್ಕೆ ನಮ್ಮ ಕನ್ನಡ ಕದಂಬ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಎಡಗಡೆ ಕಾಣಿಸ್ತಾ ಇರೋ ವಿಡಿಯೋ ಮೇಲೆ ಕ್ಲಿಕ್ ಮಾಡೋ ಮೂಲಕ ನಮ್ಮ ಇತರ ವಿಡಿಯೋಗಳನ್ನು ಕೂಡ ನೀವು ನೋಡಬಹುದು.